ಹಲೋ.
ಹಲೋ, ಎಲ್ಲಿದ್ದೀಯಪ್ಪ?
ಹಾಂ, ಏನಮ್ಮ? ಯಾಕೆ, ಲೈಬ್ರರಿಯಲ್ಲೇ ಇದ್ದೀನಿ.
ಯಾ ಎಲ್ಲಿ ಕೊಟ್ಟೆ ಬ್ಲಡ್ಡು?
ಯೂನಿವರ್ಸಿಟಿಲೇ, ಇಲ್ಲೇ ಬ್ಲಡ್ ಕೊನೆ ಡೊನೇಷನ್ ಕ್ಯಾಂಪ್ ಐತೆ.
ಅಯ್ಯಪ್ಪ ಪಾಪಿ ನನ್ನ ಮಗನೇ, ಹೋಗಿ ಹೋಗಿ ಮೊನ್ನೆ ಮೊನ್ನೆ ಕೊಟ್ಟಿದ್ದೆಲ್ಲ ಮಂಜು.
ಮೂರು ತಿಂಗಳ ಮೇಲೆ ಆಯ್ತಮ್ಮ ಅದು, ನಾಲ್ಕು ತಿಂಗಳು ಆಯ್ತು.
ಏ ಮಂಜು, ಆರು ತಿಂಗ್ಳಿಗೆ ಒಂದ್ಸಲ ಕೊಡೋದು, ಏನು ಮೂರು ಮೂರು ತಿಂಗ್ಳಿಗೂ ಕೊಡ್ತಾರೆ ಯಾರಾನ ಬ್ಲಡ್ನ?
ಮೂರು ಮೂರು ತಿಂಗಳಿಗೆ ಕೊಡೋದು.
ಹ್ಞೂ, ಅವ್ರು ಹೇಳ್ತಾರೆ ನೀನು ಕೊಟ್ಬಿಡು ಹಂಗೆ ತೊಗೊಂಡೋಗಿ. ಯಾಕೆ ಮೈಯಲ್ಲಿರೋದೆಲ್ಲ ಪೂರ್ತಿ ಕೊಟ್ಬಿಡ್ಬೇಕಾಯ್ತು ಹಂಗೇನೇನೆ.
ನಾಲ್ಕು ತಿಂಗಳು ಆಯ್ತು.
ಮೊನ್ನೆ ಇನ್ನೂ ಮೂರು ತಿಂಗಳು ಆಗಿಲ್ಲ ಯಾರಿಗೂ ಕೊಟ್ಟು ಅವತ್ತು. ಏನು ತಿಂದೆ ಊಟನ?
ಇನ್ನೂ ಇಲ್ಲ, ಟಿಫನ್ ಮಾಡಿದ್ದು ಲೇಟ್, ಹತ್ತುವರೆ ಆಗಿತ್ತು.
ಹಾಂ, ಅಲ್ಲ ಮಂಜು, ಅವ್ರು ಕ್ಯಾಂಪಲ್ಲಿ ಏನು ಪ್ರತಿ ಸಲನೂ ಇದು ಮಾಡಿದ್ರಾ, ಕಾಲ್ ಮಾಡಿದ್ರಾ ನಿನಗೆ?
ಇಲ್ಲ, ನಾವೇ ವಾಲಂಟಿಯರ್ ಆಗಿ ಕೊಡ್ಬೋದು.
ಅಲ್ಲೇ ಐತೆ ಸಂಸ್ಥೆ ಅದು, ರೆಡ್ ಕ್ರಾಸು.
ಇಲ್ಲ ಇಲ್ಲ, ಇವತ್ತು ಮಾಡೋರು ಅಷ್ಟೇ.
ಏ ಮಂಜು, ಹೇಳಿದ್ಯಾ ಹೋಗಲಿ ಅವ್ರಿಗೆ ಮೂರು ತಿಂಗಳ ಹಿಂದೆ ಕೊಟ್ಟಿದ್ದೆ ಅಂತ ನೀನು?
ಹ್ಞೂ, ಮೂರು ತಿಂಗಳು ನಾಲ್ಕು ತಿಂಗಳು ಆಯ್ತಮ್ಮ, ನಾನು ಮೇನಲ್ಲಿ ಕೊಟ್ಟಿದ್ದು.
ನಾಲ್ಕು ತಿಂಗಳೇ ಆಗ್ಲಪ್ಪ, ಆರು ತಿಂಗ್ಳಿಗೋ ವರ್ಷಕ್ಕೆ ಒಂದು ಸಲನೋ ಏನೋ ಕೊಡ್ತಾರೆ, ಏನು ವರ್ಷಕ್ಕೆ ನಾಲ್ಕು ನಾಲ್ಕು ಸಲ ಕೊಡ್ತಾರಾ? ಒಂದು ಊಟ ಮಾಡಿದ್ರೆ ಬರೋದೇ ಒಂದು ಒಂದು ಡ್ರಾಪ್ ಬ್ಲಡ್ ಅದು, ದಿನವೆಲ್ಲ ಊಟ ಮಾಡಿದ್ರುನು.
ನಾಲ್ಕು ದಿನನೇ ಕೊಡೋದು ರೆಗ್ಯುಲರ್ ಕೊಟ್ರೆ.
ಅದ್ರಲ್ಲಿ ನಿಂದು ಮೂರು ಮೂರು ತಿಂಗಳಿಗೂ ಹಿಂಗೆ ಕೊಡ್ತಾ ಇದ್ದರೆ ಮೈಯಲ್ಲಿರೋ ರಕ್ತ ಎಲ್ಲ ಕೊಟ್ಬಿಡು ಹಂಗೇನೇನೆ ಹರಿದು. ಹಾಂ, ಬಾ ನೀನು ನನ್ನ ಮಗನೇ ಮನೆಗೆ ಮಾಡ್ತೀನಿ ನಿನಗೆ.
ಹ್ಞೂ, ಸರಿ.